ಇದ್ರಲ್ಲ.
ಅಲ್ಲೋ, ಕುಂಭಕೋಣ ಅಂತ ಒಂದು ಊರು, ಅಲ್ಲಿಂದ ಅಂಚೆಪೆಟ್ಟಿ ಅಂತ ಒಂದು ಊರು.
ಎಲ್ಲ ತಮಿಳ್ನಾಡಲ್ಲಿ?
ತಮಿಳ್ನಾಡು.
ಹಾಂ.
ತಮಿಳ್ನಾಡು ಅಲ್ಲಿ ಹೋಗಿ ಹಿಂಗೆ ಊಟ ಇದ್ರೆ ಬಿಟ್ಟಿದ್ರು.
ಹಾಂ. ಹಾಂ.
ಅಲ್ಲೋಗಿ ಸಕ್ಕರೆ ಮತ್ತು ರವೆ.
ಎಲ್ಲಿ ಅಂಚೆ ಪೆಟ್ಟಿನದು?
ಅಂಚೆಪೆಟ್ಟಿ ಅಂತ ಊರು.
ಅಂಚೆ ಪೆಟ್ಟಿನದು ಒಂದು ಊರು.
ಊರು ಅದು ಹಾಂ, ಅಲ್ಲಿಂದ ಒಂದು 20 ಕಿಲೋಮೀಟ್ರು.
ಕುಂಭಕೋಣಮಿಂದ ಆಚೆ. ಹಾಂ.
ಅಲ್ಲಿಂದ ಹೋದ, ಅಲ್ಲಿಂದ ಹೋಗಿ ಹೇಳಿದ್ರು ಹಿಂಗೆ ಅಂತ.
ಹಾಂ. ಅದು ಏನು ದೇವರದು?
ಆ ದೇವರು ಅದೇನೋ ಬರೀ ಈಗ ಸ್ವೀಟು, ಬರೀ ಕಬ್ಬಂದು ಅಲಂಕಾರ.
ಓಹೋ, ಸರಿ.
ಕಬ್ಬಂದು ಅಲಂಕಾರ ಫುಲ್ಲು.
ಹಾಂ.
ಅದಕ್ಕೆ ಒಬ್ಬರು ಪುರ ಬರ್ತಾರೆ, ಬಂದು ಪೂಜೆ ಮಾಡಿ ನಮಗೆ ಒಂದು ಏನೋ ಒಂದು ಸ್ತೋತ್ರ ಹೇಳಿ ಅದಕ್ಕೆ ಒಂದು ಇದು ಕೊಡ್ತಾರೆ, ಏನೋ ಸಜೆಷನ್ನ, ಸಕ್ಕರೆ ಮತ್ತು ರವೆ ಎರಡು ಮಿಕ್ಸ್ ಮಾಡಿಕೊಂಡು ಒಂದು ಕವರ್ಗೆ ಹಾಕೊಂಡು ಬನ್ನಿ ಅಂತಾರೆ.
ಹಾಂ. ಹಾಂ. ಹ್ಞೂ. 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 ಹಾಂ.
ಅದ ಕವರ್ಗೆ ಹಾಕಿ ಬಂದ ಮೇಲೆ ಪೂಜೆ ಮಾಡಿ ಅದ ತಗೊಂಡೋಗಿ ಒಂದು ಹೊಳೆ ಪಕ್ಕದಲ್ಲಿ ಸುರೀರಿ ಅಂತಾರೆ, ಹಾಕಿ ಅಂತಾರೆ.
ಹಾಂ. ಹಾಂ.
ಅಲ್ಲಿ ಹಾಕ್ಬಿಟ್ಟು ಬಂದರೆ ಅವ್ರು ಹೇಳ್ತಾರೆ, ಇರುವೆ ಸಕ್ಕರೆ ಎಲ್ಲ ಅಂಶ ಎಲ್ಲ ತಗೊಂಬಿಟ್ಟು ರವೆ ಬಿಟ್ಬಿಡ್ತದೆ.
ಹಾಂ. ಹಾಂ. ಹ್ಞೂ. ಹ್ಞೂ.
ಇದಕ್ಕೆ ಅದು ಶುಗರ್ ಬರಲ್ಲ ಇನ್ನು.
ಹ್ಞೂ. ಅಂದರೆ ನಿಮ್ಗೆ ಶುಗರ್ ಡಯಾಬಿಟಿಸ್ ಇರೋರಿಗೆ ಮತ್ತೆ ಡಯಾಬಿಟಿಸ್ ಬರೋದಿಲ್ಲ ಅಂತ.
ಹಾಂ, ಬರೋದಿಲ್ಲ ಅಂತ ಜನನ ನಂಬಿಸಿ ಸುಮಾರು ನಾವೇ ಫಸ್ಟ್ ಹೋಗಿದ್ದೋ ಬೆಳಿಗ್ಗೆನೆ ಬಸ್ಸೆಲ್ಲ ಟ್ರೈನಲ್ಲಿ ಹೋಗಿದ್ದೋ ನಾವು.
ಹಾಂ ಹಾಂ. ಹಾಂ.
ಇನ್ನು ಸುಮಾರು ಜನ ಬರೀ ಕರ್ನಾಟಕದವರೇ, ಬರೀ ಕನ್ನಡ ಬಸ್ ಬರ್ತಾನೇವೆ ಕಾರ್ಗಳು.
ಹ್ಞೂ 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 ಹ್ಞೂ. ಹ್ಞೂ.
ನಾವೇನು ಒಬ್ರು ಇಲ್ಲ ಅಂತ ಹೋದರೆ ಏನು ಬಂದರು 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 ಬಂದರು.
ಹ್ಞೂ.
ಅದ ಜನ ಎಷ್ಟು ನಂಬಿದ್ರು ಅಂದರೆ ಅಷ್ಟು ನಮ್ಮ ತಗೊಂಡೋಗಿ ಅಲ್ಲಿ ಸುರಿದ್ರು.
ಹ್ಞೂ. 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 ನೋಡಿ ಪ್ರಿಯ ವೀಕ್ಷಕರೇ, ಮಾದೇಗೌಡರು ನನ್ನ ಹತ್ರ ಟ್ರೀಟ್ಮೆಂಟ್ ಬರ್ತಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಜನಗಳು ಎಂಥ ಮುಟ್ಟಾಳ್ರು, ಮೂರ್ಖರು, ಅವಿವೇಕಿಗಳು, ಅಜ್ಞಾನಿಗಳು, ಮತ್ತೆ ಅಂಧರು, ಅಂಧ ಭಕ್ತಿ ಅಂತ ಹೇಳ್ತಾರೆ ಇದನ್ನ. ನಾನು ಸಾವಿರಾರು ವಿಡಿಯೋಗಳು ಹೇಳಿದ್ದೀನಿ. ಸೊ ದೇವರು ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ, ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ ಎಲ್ಲೂ ಇಲ್ಲ, ಅದೆಲ್ಲ ಶುದ್ಧ ಸುಳ್ಳು, ಮೂಢನಂಬಿಕೆ. ನೋಡಿ, ಇವತ್ತು ಯಾರೋ ಈ ಕಡೆಗೆ ಉತ್ತರ ಕರ್ನಾಟಕದ ಕಡೆಯವರು ಆ ದೇವ್ರ ಫೋಟೋಗಳೆಲ್ಲ ಬೀದಿಗೆ ಎಸ್ಬಿಟ್ಟು, ಸೊ ಬಸವಣ್ಣವ್ರದ್ದು, ಅಕ್ಕಮಹಾದೇವಿ ಅವ್ರದ್ದು, ಅಂಬೇಡ್ಕರ್ ಅವ್ರದ್ದು ಅಂಥವ್ರ ಫೋಟೋಗಳು ಇಟ್ಕೊಂಡವ್ರೆ. ಸೊ ಅದು ಒಂದು ಥರದ ಲೆಕ್ಕಾಚಾರದಲ್ಲಿ ಕರೆಕ್ಟು. ಬೇರೆ ದಡ್ಡ ಜನಗಳಿಗೆ ಅದು ಹುಚ್ಚು ಅಂತ ಅನಿಸ್ಬೋದು, ಕರೆಕ್ಟು. ಇಲ್ಲಿ ದೇವಸ್ಥಾನಗಳನ್ನ ಮಾಡ್ಕೊಂಡಿರುವಂತಹ ಎಲ್ಲ ಜನಗಳು, ಅದರ ಟ್ರಸ್ಟಿಗಳು, ಪೂಜಾರಿಗಳು, ಮತ್ತೆ ಮುಸಲ್ಮಾನರು ಮಸೀದಿಗಳನ್ನ ಮಾಡ್ಕೊಂಡಿರುವಂತಹವರು, ಚರ್ಚ್ ಮಾಡ್ಕೊಂಡಿರುವಂತಹವರು, ಗುರುದ್ವಾರ ಮಾಡ್ಕೊಂಡಿರುವಂತಹವರು, ಇವರೆಲ್ಲ ಸುಮಾರು ಸಾವಿರಾರು ವರ್ಷಗಳಿಂದ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ, ಈಡಿಯಟ್ಗಳನ್ನಾಗಿ ಮಾಡಿ ಅವರು ಹೊಟ್ಟೆಗಳು ತುಂಬಿಸ್ಕೊಂಡು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿ ಅವರು ಅವರ ಎಂಟೈರ್ ಫ್ಯಾಮಿಲಿ 10 ತಲೆಮಾರು ಕುಂತ್ಕೊಂಡು ತಿಂದ್ರು ಸವಿದಿರುವಂಗೆ ಆಸ್ತಿ ಮಾಡ್ಕೊತಿದ್ದಾರೆ. ನೋಡಿ, ಅವ್ರು ಹೇಳ್ತಿದ್ದಾರೆ ಕುಂಭಕೋಣಮಿಂದ ಆಚೆ ಯಾವ ಊರು ಹೇಳಿದ್ರಿ?
ಅಂಚೆಪೆಟ್ಟಿ.
ಅಂಚೆಪೆಟ್ಟಿ ಹತ್ರ. ಇವರು ಬೆಂಗಳೂರಿಂದ ಹೋಗಿರೋದು. ಅಲ್ಲಿ ಎಲ್ಲಾರು ಡಯಾಬಿಟಿಸ್ ಬಂದಿರೋರೆಲ್ಲ ಆ ಅಂಚೆಪೆಟ್ಟಿನದು ಒಂದು ದೇವಸ್ಥಾನ ಅಂತೆ. ಅಲ್ಲಿ ಸಕ್ಕರೆ ಮತ್ತೆ ರವೆ ತಗೊಂಡೋಗಿ ಕೊಟ್ರೆ ಪೂಜಾರಿ ಪೂಜೆ ಮಾಡ್ಕೊಡ್ತಾರಂತೆ. ಅದಕ್ಕೇನಾದ್ರು ದುಡ್ಡು ಗಿಡ್ಡ?
ದುಡ್ಡೇನಿಲ್ಲ,
ದುಡ್ಡಿಲ್ಲ, ಬಟ್ ಅಲ್ಲಿಗೆ ಹೋಗ್ಬೇಕು ನೀವು.
ಅಲ್ಲಿ ಹೋಗ್ಬೇಕು.
ಅಲ್ಲಿ ತಗೊಂಡೋಗಿ ನೀವು ಆ ನದಿ ಪಕ್ಕದಲ್ಲಿ ಆ ಸಕ್ಕರೆನ ಚೆಲ್ಬಿಟ್ರೆ, ಅಲ್ಲಿ ಇರುವೆಗಳು ಬಂದು ಆ ಸಕ್ಕರೆ ತಿನ್ಕೊಬಿಟ್ರೆ ನಿಮ್ಗೆ ಡಯಾಬಿಟಿಸ್ ಹೊಂಟೋಯ್ತದಂತೆ. ಇದು ಎಲ್ಲಾರ ಪ್ರಪಂಚದಲ್ಲಿ ಸಾಧ್ಯನಾ? ಆ ಥರ ಹಾಗಿದ್ದಿದ್ರೆ ಈ ಥರ ಏನಾದರೂ ಅಮ್ಯಾಜಿಂಗ್ ಅದ್ಭುತಗಳು ಅಥವಾ ಏನಾದರೂ ಈ ಥರ ನಡೆದಿದ್ದಿದ್ರೆ ಪವಾಡಗಳು ಅಂತ ಹೇಳ್ಬೋದು. ಇದೆಲ್ಲ ಶುದ್ಧ ಸುಳ್ಳು, ಕಟ್ಕತೆ. ಸೊ ಅಲ್ಲಿ ಕಾರ್ಗಳಲ್ಲಿ ಸಾವಿರಾರು ಜನ ಅಂತೆ.
ಅಯ್ಯೋ, ಅದೇನು ಹೇಳೋಕ್ಕೆ ಅದಕ್ಕೆ ಏನಕ್ಕೆ ಬಂದಿರೋದು ಸರ್?
ಹಾ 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 ಹೋಗ್ಲಿ, ಇವಾಗ ನೀವು ಅಲ್ಲಿಗೆ ಹೋದ್ರಲ್ಲ, ಎಷ್ಟು ವರ್ಷದಲ್ಲಿ ಹೋಗಿದ್ ನೀವು ಅಲ್ಲಿಗೆ?
ಶುಗರ್ ಇದೆ ನಮಗೆ, ನಮಸ್ಕಾರ. ಹಾಂ, ಅವ್ರು ಏನು ತೊಂದರೆ? ಹಾಂ, ಒಂದು ವರ್ಷ ಆಯ್ತಲ್ಲ, ಒಂದು
ಒಂದು ವರ್ಷ.
ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ.
ವರ್ಷ ಆಗಿದೆ. ಹಾಂ,
ಇಲ್ಲಿಂದ ಅಲ್ಲಿಗೆ ಎಷ್ಟು ಖರ್ಚು ಮಾಡ್ಕೊಂಡು ಹೋದ್ರಿ?
ಇಲ್ಲಿಗೆ 350 ರೂಪಾಯಿ ಇದಕ್ಕೆ ತಂಜಾವೂರು, ಅಲ್ಲಿಂದ ಆಚೆಗೆ ಬಸ್ಸಲ್ಲಿ ಕ್ಯಾಚ್ ಮಾಡ್ಕೊಂಡು ಹೋದೆ.
ಹಾ, ನೀವು ಒಬ್ಬರೇ ಹೋಗಿದ್ರ, ಇನ್ಯಾರ ಜೊತೆಗೆ ಬಂದಿದ್ರ?
ಇಲ್ಲ, ಅದೇ ನೀವು ಹೇಳಿದ್ರಿ, ನಾನು ಹೋದೆ ಜೊತೆಯಲ್ಲಿ.
ಓ, ಆ ಥರ.
ಹ್ಞೂ, ಅದು ಇದ್ರಲ್ಲಿ ಬಿಟ್ಟಿದ್ರು, ಅದು ನೋಡಿಕೊಂಡು ಯೂಟ್ಯೂಬಲ್ಲಿ ಬಿಟ್ಟಿದ್ದು.
ಹಾ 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 ಹಾ, ಅದು ಯೂಟ್ಯೂಬಲ್ಲಿ ಬಿಟ್ಟಿದ್ದು. ಹಾ, ನೋಡಿ, ಇಲ್ಲಿ ಅಲ್ಲಿ ದೇವಸ್ಥಾನದವರು ಅಥವಾ ಅಲ್ಲಿ ಟ್ರಸ್ಟಿಗಳು ಕೆಲವರು ಮೂರ್ಖರು ಮುಟ್ಟಾಳರುಗಳು ಜನರನ್ನ ಮೋಸ ಮಾಡೋದಕ್ಕೆ ಅಂತೇಳಿ ಜನರನ್ನ ಹಂದ ಕುರುಡರನ್ನ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ ಬಿಟ್ಟಿರ್ತಾರೆ. ಯೂಟ್ಯೂಬಲ್ಲಿ ಬಂದಿದ್ದೆಲ್ಲ ಶುದ್ಧ ಸುಳ್ಳು, ಆಯ್ತಾ? ನಾನು ಹೇಳ್ತಾ ಇರ್ತೀನಿ, ಸರ್ಟಿಫಿಕೇಟ್ ಇಟ್ಕೊಂಡವರೆಲ್ಲ ವೈದ್ಯರಲ್ಲ. ಮಾತೆತ್ತ ಸರ್ಟಿಫಿಕೇಟ್ ನೀವು ಯಾವ್ದಕ್ಕೆ ಬೇಕಾದ್ರೂ ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ ಸಿಗ್ತದೆ. ವೈದ್ಯ ಅಂದ್ರೆ ಅದು ನಾನು ಒಂದು ವಿಡಿಯೋ ಮಾಡ್ತೀನಿ. ಹಾಗೆ ದೇವಸ್ಥಾನಗಳಲ್ಲಿ ಯಾರಾದ್ರೂ ನೀವು ಎಂಥ ದಡ್ಡ ಜನ ನಮ್ಮ ಹಿಂದೂಗಳು ಅಂದ್ರೆ, ನೀವು ಮುರುಡೇಶ್ವರ ಆಗ್ಲಿ, ಹೊರನಾಡಾಗ್ಲಿ, ಕಟೀಲಾಗ್ಲಿ, ಶೃಂಗೇರಿ ಆಗ್ಲಿ, ಅಥವಾ ಮಲೆಮಹದೇಶ್ವರ ಬೆಟ್ಟ ಆಗ್ಲಿ, ಧರ್ಮಸ್ಥಳ ಆಗ್ಲಿ, ಕುಕ್ಕೆ ಸುಬ್ರಹ್ಮಣ್ಯ ಆಗ್ಲಿ, ಇಲ್ಲಿರುವಂತಹ ಪೂಜಾರಿಗಳು, ಅಲ್ಲಿ ಟ್ರಸ್ಟಿಗಳು, ಅಥವಾ ಇಡೀ ನಮ್ಮ ಬ್ಯಾಂಗ್ಳೂರ್, ಇಡೀ ನಮ್ಮ ಭಾರತದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ನಾಲ್ಕು ಗೋಡೆ ಮಧ್ಯೆ ನಾಲ್ಕು ಗೋಡೆ ಕಟ್ಟಿ ಅದಕ್ಕೆ ದೊಡ್ಡ ದೊಡ್ಡ ಬಾಗಿಲುಗಳನ್ನಿಟ್ಟು ನಿಮ್ಮ ಕಂಟ್ರೋಲ್ನಲ್ಲಿ ದೇವರನ್ನ ನೀವು ಕೂಡ ಇಟ್ಕೊಂತೀರಿ ಅಂದ್ರೆ ದೇವ್ರು ದೊಡ್ಡವನ, ನೀವು ದೊಡ್ಡವರ? ನೀವೆಂಥ ದಡ್ಡ ಜನಗಳಿರ್ಬೇಕು, ಅದನ್ನ ನಂಬ್ಕೊಂಡು ಹೋಗ್ತಿರಲ್ಲ. ನಂಬರ್ 2, ಪ್ರಸಾದ. ದೇವರ ಪ್ರಸಾದ ಅಂತ ಅಲ್ಲಿ ಲೂಟಿ ಮಾಡ್ತಾರೆ. ದೇವರ ಪ್ರಸಾದ ಅಂದ್ರೇನು? ನಾವು ಪ್ರತಿ ದಿವಸ ಮನೆಯಲ್ಲಿ ಏನು ಊಟ ಮಾಡ್ತೀವೋ ಅದು ದೇವ್ರು ಕೊಟ್ಟಿರೋ ಪ್ರಸಾದ. ಹಾಗಿದ್ರೆ ನೀವೆಲ್ಲ ಕ್ವಶನ್ ಇರ್ಬೋದು, ದೇವರು ಅಂದ್ರೆ ಯಾರು ಅಂತ. ನಿಜವಾದ ದೇವರು ಅಂದ್ರೆ ಈ ಭೂಮಿ ತಾಯಿ, ಸೂರ್ಯ, ವಾಯು, ಗಾಳಿ, ಇದು ನಾಲ್ಕು ಸಂಚರಿಸುವಂತಹ ಜಾಗ ಏನಿದೆ ಆಕಾಶ. ಈ ಮಹಾಪಂಚಭೂತಗಳೇ ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣ. ಮತ್ತೆ ಅವಕ್ಕೆ ಯಾರ ಭಯನೂ ಇಲ್ಲ, ಅವಕ್ಕೆ ಯಾರು ಅಂತ್ಯನೇ ಇಲ್ಲ, ಆದಿನೂ ಇಲ್ಲ. ಅವ್ರಿಗೆ ಯಾರು ಕೂಡ ಅಂತ್ಯ ಮಾಡೋಕ್ಕಾಗುದಿಲ್ಲ, ಅಳಿಸೋಕ್ಕಾಗುದಿಲ್ಲ. ಮಸೀದಿ, ಮಂದಿರ, ಚರ್ಚ್ ಇದು ಯಾರನ್ನು ಬೇಕಾದ್ರೂ ಒಡೆದಾಕಿ ನಾಶ ಮಾಡ್ಬೋದು.
ಆಯ್ತಾ? ಅದಕ್ಕೆ ಹುಟ್ಟಿಲ್ಲ, ಸಾವಿಲ್ಲ, ನಿದ್ರೆ ಇಲ್ಲ, ಆಹಾರ ಬೇಕಿಲ್ಲ, ಮೈಥುನ ಬೇಕಿಲ್ಲ, ಸೆಕ್ಸ್ ಬೇಕಿಲ್ಲ, ಏನು ಬೇಕಿಲ್ಲ. ಇಂಥದನ್ನ ಯಾರು ಯಾವತ್ತೂ ನಾಶ ಮಾಡೋಕ್ಕಾಗೋದಿಲ್ವೋ ಅದೇ ದೇವರು. ನಮ್ಮ ಕಣ್ಣಿಗೆ 24 ಗಂಟೆ ಟೈಮು ಕಾಣ್ತಾ ಇರ್ತದೆ. ಇಡೀ ಸೃಷ್ಟಿಗೆ ಕಾರಣಕರ್ತರು ಯಾರೋ ಅದು ದೇವರು. ಸೊ ಪ್ರಸಾದ ಅಂದ್ರೆ ನಾವು ಪ್ರತಿದಿನ ಈ ಭೂಮಿ ತಾಯಿ, ಸೊ ಈ ಸೂರ್ಯನ ಬಿಸಿಲು ಮತ್ತೆ ಈ ನೀರು, ಗಾಳಿ, ಇದು ನಾಲ್ಕರಿಂದ ಏನು ಆಹಾರನ ನಾವು ಉತ್ಪತ್ತಿಯಾಗಿ ಈ ಆಹಾರನ ಈ ಭೂಮಿ ತಾಯಿ ಕೊಟ್ಟಿರೋದನ್ನ ನಾವು ತಿಂತೀವಲ್ಲ, ನಾವು ಮನೆಯಲ್ಲಿ ನಾವು ತಿನ್ನೋ ಪ್ರತಿ ದಿನದ ಆಹಾರವನ್ನ ಕಣ್ಣು ಗೊತ್ಕೊಂಡು ಈ ಪಂಚಭೂತಗಳನ್ನ ಸ್ಮರಣೆ ಮಾಡಿಕೊಂಡು ಊಟ ಮಾಡಬೇಕು, ಅದೇ ಪ್ರಸಾದ. ಅರ್ಥ ಆಯ್ತಾ? ಹೀಗೆ ಅಲ್ಲೆಲ್ಲೋ ದೇವರು ನಿಮ್ಮ ಹೆಸರು ಬರೀತದೆ, ಇಲ್ಲೆಲ್ಲೋ ಮೈ ಮೇಲೆ ಬರ್ತದೆ. ಸೊ ಸರಿಯಾಗಿ ಸ್ನಾನ ಮಾಡೋದಿಲ್ಲ, ದೇಹ ತುಂಬ ಬರೀ ಕೊಳಕು. ಸೊ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ಅಹಂಕಾರ, ದ್ವೇಷ, ಅಸೂಯೆ, ಸೊ ಹೆಣ್ಣು ಬಾಕತನ, ಹೆಣ್ಣು ಗುಡುತನ, ಈ ಎಲ್ಲಾ ದುಶ್ಚಟಗಳನ್ನ ಮೈನಲ್ಲಿ ಇಟ್ಟುಕೊಂಡು ಮನುಷ್ಯನ ಮೇಲೆ ದೇವ್ರು ಬರುತ್ತೆ ಅಂತ ನಂಬ್ಕೊಂಡು ಹೋಗ್ತಿರಲ್ಲ, ನಿಮ್ಮ ತಲೆನಲ್ಲಿ ಬುದ್ಧಿ ಇದೆಯಾ ಇಲ್ವಾ ಅಂತ ನನ್ನ ಕ್ವಶನ್. ಇದನ್ನ ಗವರ್ಮೆಂಟ್ ಅಂದ್ರೆ ಜನರ ಭಾವನೆಗಳಿಗೆ ಧಕ್ಕೆ ತರಬಾರ್ದು. ಒಳ್ಳೆ ಭಾವನೆ ಇದ್ರೆ ಕರೆಕ್ಟ್. ಜನರಿಗೆ ಕೆಟ್ಟ ಭಾವನೆಗಳನ್ನ, ಮೂಢನಂಬಿಕೆಯನ್ನ ತಂದಿಟ್ಬಿಟ್ಟಿದ್ದಾರೆ. ಆ ಮೂಢತನದಲ್ಲೇ ಜನ ಹೋಗ್ತಿದ್ದಾರೆ ಅಂದಾಗ ನಮ್ಮಂಥವ್ರು ಅದನ್ನ ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಯಾರು ಬೇಕಾದ್ರೂ ಒಳ್ಳೇದನ್ನ ಹೇಳ್ಬೋದು, ನೀನ್ ಯಾರು ಹೇಳೋದಕ್ಕೆ ನಮ್ಮಿಷ್ಟ ಅಂತ ಹೇಳಬಾರ್ದು. ಅದರಿಂದ ಈ ತರ ನೋಡಿ, ಇವಾಗ ಇವರು ಕುಂಭಕೋಣಮಿಂದ ಆಚೆಗೆ 20 ಕಿಲೋಮೀಟರ್ ಹೋಗಿ ಬರೋದು ಅಂದ್ರೆ ಈಸಿ ಅಲ್ಲ. ಡಯಾಬಿಟಿಕ್ ಹೋಗ್ತದೆ ಅಂತ ನಂಬ್ಕೊಂಡು ಹೋಗೋರೆ ಅಂದ್ರೆ ಸೊ ಏನ್ ಹೇಳಬೇಕು? ಡಯಾಬಿಟಿಕ್ ಅಲ್ಲಿ ಹೋದ್ರೆ ಹೋಗುದಿಲ್ಲ. ನಿಮ್ಗೆ ಹೋಯ್ತಾ ಡಯಾಬಿಟಿಕ್? ಹೋಯ್ತಾ ಇದೀಯಾ?
ಇಲ್ಲ.
ಎಷ್ಟಿತ್ತು ಇವಾಗ ನೀವು ಟೆಸ್ಟ್ ಮಾಡಿಸಿದಾಗ?
300 ಇದ್ದರೆ 400.
400 ಇತ್ತು. ಯಾಕೆ ಹೋಗ್ಲಿಲ್ಲ? ನೀವು ಇನ್ನು 400 ಸರಿ ಹೋದ್ರೂ ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗುದಿಲ್ಲ. ಇದೆಲ್ಲ ಮೂಢನಂಬಿಕೆ, ದಡ್ಡತನ, ಜನರನ್ನ ಮುಟ್ಟಾಳರನ್ನ ಮಾಡ್ತಿರೋದು. ನಮ್ಗೊಳಗ್ ಮೊದಲು ಬುದ್ಧಿ ಆಗ್ಬೇಕು, ಕಾಮನ್ ಸೆನ್ಸ್ ಇರಬೇಕು ಜನಕ್ಕೆ, ಒಂದು ಸಾಮಾನ್ಯ ಜ್ಞಾನ ಬೇಡವಾ? ಎಲ್ಲೋ ಹೋಗಿ ಸಕ್ಕರೆ ರವೆ ಹಾಕ್ಬಿಟ್ಕೊಂಡ್ಬಿಟ್ರೆ ಇಲ್ಲಿ ಪ್ಯಾಂಕ್ರಿಯಾಸ್, ನಮ್ಮ ಹೊಟ್ಟೆ ಒಳಗಡೆ ಇರುವಂತಹ ಪ್ಯಾಂಕ್ರಿಯಾಸು, ಇದನ್ನ ಸರಿಯಾಗಿ ಇಟ್ಕೊಳ್ಳಿ. ನೀವು ಆಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಸಿದ್ಧೌಷಧ ಯಾವುದು ಬೇಕಾಗಿಲ್ಲ. ನೀವು ಯೋಗ ಮಾಡಿ. ನಾನು ಹೇಳ್ಕೊಟ್ಟಂತಹ 6 ಆಸನಗಳು, 4 ಪ್ರಾಣಾಯಾಮಗಳು, ನಾನು ಹೇಳ್ಕೊಟ್ಟಂತ ಆಹಾರಗಳನ್ನ ನೀವು ತಿನ್ನಲೇಬೇಡಿ, ನಾನು ಹೇಳುವಂತಹ ಆಹಾರಗಳನ್ನ ತಿನ್ನಿ. ಇದು ಮೂರನ್ನ ಫಾಲೋ ಮಾಡಿದ್ರೆ ನಿಮಗೆ ಇನ್ಸುಲಿನ್ಗೆ ಹೋಗಿದ್ರು ಕೂಡ ನೀವು ಕ್ಯೂರ್ ಆಗ್ಬೋದು. ಅದನ್ನ ಬಿಟ್ಟು ನಾಲಿಗೆ ರುಚಿಗೆ ಮನ್ಸಿಗೆ ಬೇಕಾದದನ್ನ ತಿನ್ನೋದು. ಸೊ ನಾವೇನ್ ತಿನ್ನಬಾರ್ದು ಅಂತ ಹೇಳಿರ್ತೀವಿ, ಡಯಾಬಿಟಿಕ್, ಶುಗರ್, ಬ್ಲಡ್ ಬರುವಂತಹ ಆಹಾರಗಳು ಏನೇನಿದೆ ಅದನ್ನ ತಿನ್ನಬಾರ್ದು ಅಂತ ಹೇಳಿದ್ರೆ ಅದನ್ನೇ ಜಾಸ್ತಿ ತಿನ್ನೋದು. ನಂಬರ್ 2, ಯೋಗ ಮಾಡುವಂಗಿಲ್ಲ. Number 2. Number 3, so life style, food style ಸರಿ ಇಲ್ಲದೆ ಇರೋದು.
ಸೊ ಇದು ಮೂರನ್ನ ಸರಿ ಮಾಡಿಕೊಂಡ್ರೆ ನೀವು 1,000 ಜನ, ನಾನು ಬೇಕಾದ್ರೆ ಗೌರ್ಮೆಂಟಿಗೆ ಚಾಲೆಂಜ್ ಮಾಡ್ತೀನಿ, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಚಾಲೆಂಜ್ ಮಾಡ್ತೀನಿ, ಜನರಿಗೆ ಚಾಲೆಂಜ್ ಮಾಡ್ತೀನಿ ಈ ವಿಡಿಯೋದ ಮುಖಾಂತರ. ಸೊ 100 ಜನ ಪೇಷಂಟನ್ನು ಇನ್ಸುಲಿನ್ನು ಅಥವಾ third stage diabetic second third ಸ್ಟೇಜ್ಗೆ ಹೋಗಿರೋರ್ನ ನನ್ನ ಹತ್ರ 100 ಜನ ಪೇಷಂಟ್ ಕಳಿಸಿ. ನಾನು ಹೇಳಿದ್ದು ನನಗೊಂದು ಜಾಗ ಕೊಟ್ಬಿಡಿ, ನನಗೊಂದು ಜಾಗ ಬೇಕು. ಯಾಕೆಂದರೆ ಅಷ್ಟು ಜನ ಪೇಷಂಟ್ಗಳನ್ನು ಅವರ ಫುಡ್ಡು ಮತ್ತು ಅವ್ರಿಗೆ ಯೋಗ ಹೇಳ್ಕೊಡೋದಕ್ಕೆ, ಅವ್ರಿಗೆ ಪ್ರಾಣಾಯಾಮ ಹೇಳ್ಕೊಡೋದಕ್ಕೆ ಅವ್ರು ಎಲ್ಲೂ ಹೊರಗಡೆ ಹೋಗಬಾರ್ದು. ಅಷ್ಟಕ್ಕೆ ನನಗೆ ಯಾರಾದರೂ ಜಾಗ ಕೊಡಿ. ನೀವು ಗವರ್ಮೆಂಟ್ ಕೊಡ್ತೀರೋ ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಡ್ತೀರೋ ಅಥವಾ ಯಾವ್ದಾದ್ರು ಸಂಘ ಸಂಸ್ಥೆಯವ್ರು ಕೊಡ್ತೀರೋ ನನಗೆ ಗೊತ್ತಿಲ್ಲ, ಕೊಡಿ ನನಗೆ. 100 ಜನ ಡಯಾಬಿಟಿಕ್ ಪೇಷಂಟನ್ನು ಕಳಿಸಿ. ವಿತಿನ್ 3 ತಿಂಗಳಲ್ಲಿ ಅವ್ರಿಗೆ ಕಂಪ್ಲೀಟ್, ಅವ್ರಿಗೆ ಇನ್ಸುಲಿನ್ ಆಗಲಿ ಟ್ಯಾಬ್ಲೆಟ್ ಆಗಲಿ ಯಾವುದೇ ಮೆಡಿಸಿನ್ಸ್ ತಗೊಳ್ದೇನೆ ಕಂಪ್ಲೀಟ್ ರಿವರ್ಸ್ ನಾನ್ ಡಯಾಬಿಟಿಕ್ ಮಾಡಿಕೊಡ್ಲಿಲ್ಲ ಅಂದರೆ ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಬದ್ಧನಾಗಿರ್ತೀನಿ. ಹಾಗಾಗಿ ನೀವು ಯೋಗ, ಧ್ಯಾನ, ಪ್ರಾಣಾಯಾಮ ಸೊ ಇದನ್ನ ಮಾಡಿ ನಾವೇನು ಆಹಾರಗಳನ್ನು ತಿನ್ನಬಾರ್ದು, ಆರೋಗ್ಯ ಕೆಡುವಂತಹ ಆಹಾರಗಳನ್ನು ತಿನ್ನಬಾರ್ದು, ಅದನ್ನ ಫಾಲೋ ಮಾಡಬೇಕೇ ಹೊರತು ದೇವಸ್ಥಾನಗಳಿಗೆ ಹೋಗಿ ಸಕ್ಕರೆ ರವೆ ಹಾಕಿದ್ರೆ ಎಲ್ಲಿಂದ ಎಲ್ಲಿಗೆ ತಮಿಳ್ನಾಡು ಕೊನೇ ಮೂಲೆಗೆ ಹೋಗಿ ನೀವು ಸಕ್ಕರೆ ಹಾಕ್ಬಿಟ್ಟು ಬಂದ್ರೆ ನಿಮ್ಮ ಡಯಾಬಿಟಿಕ್ ಹೋಗಿದ್ರೆ ಇದೆಲ್ಲ ಒಂಥರ ಅದ್ಭುತ ಆಗೋಗ್ತಿತ್ತು. ಹಾಗೆ ದೇವರು ಅನ್ನೋ ಕಾನ್ಸೆಪ್ಟನ್ನು ಮೊದಲು ನಿಮ್ಮ ತಲೆಯಿಂದ ತೆಗೀರಿ. ನಾಗರಕಲ್ಗೆ ಹೋಗಿ ಎಡೆ ಅದೇನೋ ಹಾಲು ಎರೆದು ಇನ್ನೆಲ್ಲ ದೇವಸ್ಥಾನಕ್ಕೆ ಹೋಗಿ ಹರಕೆ ಕಟ್ಕೊಂಡ್ಬರೋದು, ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯಗಳನ್ನ ಹೋಗಿ ಉಂಡಿಗೆ ಹಾಕ್ಬಿಟ್ಟು ಬರೋದು, ಇದೆಲ್ಲ ತುಂಬಾ ದಡ್ತನ. ಯಾಕೆಂದ್ರೆ ನಿಮ್ ತಪ್ಪಲ್ಲ, ಹಿಂದಿನಿಂದ ಇವ್ರುಗಳೆಲ್ಲ ನಿಮ್ಗೆ 200 300 ಸಾವಿರಾರು ವರ್ಷಗಳಿಂದ ನಿಮ್ ತಲೆಗೆ ಅದನ್ನ ತಂದು ಇಟ್ಬಿಟ್ಟಿದ್ದಾರೆ. ನಮ್ಮ ಮನೆಗೆ ಬಂದವ್ರಿಗೆಲ್ಲ ನಾನು ಹೇಳ್ತಾನೆ ಇರ್ತೀನಿ, ನಾನು ಕೂಡ ಪಂಚಭೂತಗಳನ್ನೇ ಪೂಜೆ ಮಾಡೋದು, ಮಹಾಪಂಚಭೂತಗಳನ್ನೇ ನಾನು 3 ಟೈಮ್ ಪೂಜೆ ಮಾಡ್ತೀನಿ. ನಾನು ಜ್ಯೋತಿಷ್ಯ ನಂಬ್ತೀನಿ, ದೇವ್ರನ್ನ ನಂಬ್ತೀನಿ, ಯಾವುದನ್ನ ನಿಜವಾದ ದೇವ್ರನ್ನ. ಅದು ಬಿಟ್ರೆ ಈ ಮಹಾಪಂಚಭೂತ ಬಿಟ್ರೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಇದನ್ನ ಬಿಟ್ರೆ ಪ್ರಪಂಚದಲ್ಲಿ ಎಲ್ಲೂ ದೇವರಿಲ್ಲ. ಸೊ ಇಂಥವೆಲ್ಲ ಮೂರ್ಖತನನ ಬಿಟ್ಟುಬಿಡಿ ಜನರೇ, ದಯವಿಟ್ಟು. ನೀವು ಇನ್ನೂ ಚೇಂಜ್ ಆಗೋದಿಲ್ಲ. ನೀವು ಚೇಂಜ್ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಅರ್ಧಿ ನುಂಗ್ಬಿಡ್ತಾರೆ ಇಂಥ ಬುದ್ಧಿವಂತರು. ನಿಮ್ಮನ್ನ ಹಾಳು ಮಾಡಿ ಆಲ್ರೆಡಿ ನಮ್ಮ ಭಾರತ 95% ಹಾಳಾಗೋಗಿದೆ. ಸೊ ಈ ಬುದ್ಧಿವಂತರುಗಳು, ಬುದ್ಧಿಜೀವಿಗಳು ಯಾರು ಈ ತರ ತಲೆ ಉಪಯೋಗಿಸಿ, ಬುದ್ಧಿ ಉಪಯೋಗಿಸಿ ಸೊ ಜನರನ್ನ ಮರಳು ಮಾಡಿ, ಸೊ ಮೂಢನಂಬಿಕೆನಲ್ಲಿ ಮೂಢತನದಿಂದ ಜನರನ್ನ ಇಂಥ ಮೆಡಿಸಿನ್ಸ್ ತಗೋಬೇಕು, ನೀವು ಇಲ್ಲೇ ಬರಬೇಕು, ಹೀಗೇ ಮಾಡಬೇಕು, ನಿಮ್ಗೆ ಸರ್ಟಿಫಿಕೇಟೇ ಇರಬೇಕು, ಸೊ ನಿಮ್ಗೆ ಆ ದೇವ್ರ ಹಂಗ್ ಮಾಡ್ತದೆ, ಈ ದೇವ್ರ ಹತ್ರ ಕೇಳ್ಕೊಂಡ್ರೆ ಹಿಂಗಾಗ್ತದೆ, ಆ ಪುರೋಹಿತ ಹತ್ರ ಹೋಗಿ ಕೇಳಿದ್ರೆ ಹಂಗಾಯ್ತದೆ, ಈ ಜ್ಯೋತಿಷ ಹತ್ರ ಕೇಳಿದ್ರೆ ಹಿಂಗಾಯ್ತದೆ, ಆ ಗ್ರಹಗಳ ಚಲನೆ ಹಿಂಗಾಯ್ತದೆ ಅಂತ ಈ ಟಿವಿಗಳು, ಆ ಟಿವಿನಲ್ಲಿ ಬರುವಂತಹ ಜ್ಯೋತಿಷಿಗಳು, ಮತ್ತೆ ಪೇಪರ್ನಲ್ಲಿ ಬರುವಂತಹ ಜ್ಯೋತಿಷ್ಯ ಅಥವಾ ದೇವಸ್ಥಾನಗಳು, ಮಸೀದಿಗಳು, ಮಂದಿರಗಳು, ಅಲ್ಲಿ ಆಂಜನೇಯ ಕಾಯಿ ಕಟ್ಟಿದ್ರೆ ಅದಾಗೋಗ್ತದಂತೆ, ಇವೆಲ್ಲ ಹಾಗಂಗಿದ್ದಿದ್ರೆ ನಾನು ಕಾಯಿ ಕಟ್ಬಿಟ್ಟು ಅಥವಾ ಸಕ್ಕರೆ ಹಾಕ್ಬಿಟ್ಟು ಏನೇನೋ ಮಾಡ್ಬಿಡ್ತಿದ್ದೆ. ನಾಳೆ ಬೆಳಗ್ಗೆ ಮೋದಿಯವ್ರನ್ನ ಕೆಳಗಡೆ ಇಳಿಸ್ಬಿಟ್ಟು ನನಗೆ ತುಂಬಾ ಸ್ಕಿಲ್ ಇದೆ, ತುಂಬಾ ನಾಲೆಡ್ಜ್ ಇದೆ ನನಗೆ, ಅದರಲ್ಲಿ ಎಸ್ಪೆಷಲಿ ಕನ್ನಡದಲ್ಲಿ ಮದರ್ ಟಂಗಲ್ಲಿ ತುಂಬಾ ನಾಲೆಡ್ಜ್ ಇದೆ. ನಾನು ಮೋದಿಯವ್ರನ್ನ ನಾಳೆ ಬೆಳಗ್ಗೆ ಇಳಿಸ್ಬಿಟ್ಟು ಯಾರಿಗಾದ್ರೂ ಮಾಯ ಮಂತ್ರ ತಂತ್ರ ಒಂದು 50 ಲಕ್ಷ ಹೋದ್ರೂ ಪರವಾಗಿಲ್ಲ, ಸಾಲ ಗೀಲ ಮಾಡಿ, ಸೊ ಒಂದು ತೆಂಗಿನಕಾಯಿ ಕಟ್ಟಿ ಆಂಜನೇಯನಿಗೋ ಬೋರಪ್ಪನಿಗೋ ಕಾಳಪ್ಪನಿಗೋ ತಿಮ್ಮಪ್ಪನಿಗೋ ಕಟ್ಟಿ ಉಂಡಿಗೆ ಒಂದು 2 ಲಕ್ಷ ಹಾಕ್ಬಿಟ್ಟು ಯಾರ ಹತ್ರ ಸಾಲ ಮಾಡಿ, ಸೊ ನಾಳೆ ಬೆಳಗ್ಗೆ ಮೋದಿಯವ್ರನ್ನ ಕೆಳಗಡೆ ಇಳಿಸ್ಬಿಟ್ಟು ನಾನು ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ತಿದ್ದೆ. ಸೊ ಇದೆಲ್ಲ ಸಾಧ್ಯ ಇಲ್ಲ ಇದು. ಆಮೇಲೆ ಎಲ್ಲಾರ್ಗು ಏನಾದ್ರೂ ಒಂದು ಯಂತ್ರ ತಂತ್ರ ಮಂತ್ರ ಮಾಡ್ಬಿಟ್ಟು ನನ್ನ ಹತ್ರ ಬರೋ ಪೇಷಂಟ್ಗಳಿಗೆಲ್ಲ ಅವ್ರ ಕಾಯಿಲೆಗಳನ್ನ ಕ್ಯೂರ್ ಮಾಡ್ಬಿಟ್ಟು ನಾನು ದೇವತಾ ಮನುಷ್ಯ ಆಗ್ಬಿಡ್ತಿದ್ದೆ, ದೇವರಾಗಿ ಹೋಗ್ತಿದ್ದೆ. ಜನರಿಗೆ ಚೆನ್ನಾಗಿ ಟೋಪಿ ಹಾಕಿ ಕೋಟಿಗಟ್ಟಲೆ ಆಸ್ತಿ ಮಾಡ್ಬೋದಾಯ್ತು. ನಾವ್ ಯಾವ ಕೋಟಿ ಸಾವಿರ ಕೋಟಿ ಮಾಡಿದ್ರು ನಾವು ಹೋಗ್ಬೇಕಾದ್ರೆ ಈ ದೇಹನೂ ಇಲ್ಲೇ ಬಿಟ್ಟು ಹೋಗ್ಬೇಕು. ನಾವು ಮಾಡಿರುವಂತಹ ಪಾಪ ಪುಣ್ಯ ಎರಡೇ ನಮ್ಮ ಹಿಂದೆ ಬರೋದು. ಜನರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಮೂಢತನದಿಂದ, ಈ ಅಂಧಕಾರದಿಂದ ಹೆಜ್ಜೆಜ್ಜೆಗೂ ನಿಮ್ಮ ಮೋಸ ಮಾಡೋರು, ನಿಮ್ಮ ಸುಲಿಗೆ ಮಾಡೋರು, ನಿಮ್ಮನ್ನ ಅಡ್ಡದಾರಿ ಹಿಡಿಸೋರು ಬೇಕಾದಷ್ಟು ಜನ ಹೆಜ್ಜೆಜ್ಜೆಗೂ ಇದ್ದಾರೆ. ಸೊ ಇವಾಗ್ಲಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ. ಸೊ ಈ ಟ್ರೆಡಿಷನಲ್ ಅಬ್ರಾಡು ಹೊರ ದೇಶಗಳನ್ನ ಅಟ್ರಾಕ್ಷನ್ಗೆ ಹೋಗಬೇಡಿ. ಟೇಸ್ಟಿಂಗ್ ಪೌಡರು, ಅಜಿನೋಮೋಟ, ಮತ್ತೆ ಬೀಡಿ, ಸಿಗರೇಟು, ಡ್ರಿಂಕ್ಸು, ಗುಟ್ಕಾ, ಪಾನ್ ಪರಾಗು, ಅನ್ಹೆಲ್ತಿ ಫುಡ್ಗಳು ಇವೆಲ್ಲ ತಿಂದು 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 ಬೇಗ ಯಾಕೆ 30-40 ವರ್ಷಕ್ಕೆ ಸಾಯ್ತಾ ಇದ್ದೀರಿ? ನಮ್ಮ ಹಿಂದಿನ ಲಕ್ಷಾಂತರ ವರ್ಷಗಳಿಂದ ಏನು ಬೆಳ್ಕೊಂಡು ಬಂದಿತ್ತೋ, ಲಕ್ಷಾಂತರ ವರ್ಷಗಳು, ಮಿಲಿಯನ್ ಟ್ರಿಲಿಯನ್ ವರ್ಷಗಳಿಂದ, 5000 ವರ್ಷಗಳೆಲ್ಲ ಭೂಮಿ ಉತ್ಪತ್ತಿಯಾಗಿ ಯಾವಾಗ ಸತ್ಯಯುಗ ಬಂತು ಆ ಕಾಲದಿಂದ ಯಾರಿಗೂ ಗೊತ್ತೇ ಇಲ್ಲ. ಸೊ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಯಾವುದೇ MBBS doctor ಆಗಲಿ, ಸೊ ಅಥವಾ BAMS doctor ಆಗಲಿ, ಇಂಗ್ಲೀಷ್ ಮೆಡಿಸಿನ್ಸ್ಗಳಾಗಲಿ ಯಾವುದು ಇರಲಿಲ್ಲ. ಎಲ್ಲ ಬದುಕ್ತಿರ್ಲಿಲ್ವ ಜನ? ಸೊ ಇವಾಗ ಅದನ್ನ ನೀವು ಕಮರ್ಷಿಯಲ್ ಮಾಡಿಕೊಂಡು, ಬಿಸಿನೆಸ್ ಮಾಡಿಕೊಂಡು, ಸರ್ಟಿಫಿಕೇಟ್ ಅಂತ ಮಾಡಿಕೊಂಡು, ಆಯುರ್ವೇದದನ್ನ ತುಳುಕೊಂಡು, ಸೊ ನಾಟಿ ವೈದ್ಯರುಗಳೆಲ್ಲ ತುಳುಕೊಂಡು, ಯಾರಿಗೂ ಮುಂದಕ್ಕೆ ಬರ್ದಂಗೆ ಬಿಡದಂಗೆ ಅವ್ರಿಗೆ ಕಾನೂನಿನ ಭಯ ಹೊಟ್ಕೊಂಡು ಒಂದು ಕಡೆ ಅಲ್ಲಿ ಆಯುರ್ವೇದನ ತುಳಿದು ಬಿಟ್ರಿ, ಅಷ್ಟಾಂಗ ಯೋಗನ ತುಳಿದು ಬಿಟ್ರಿ, ಸಂಸ್ಕಾರಗಳನ್ನ ತುಳಿದ್ರಿ, ಜಾತಿ ಭೇದ ಮತ ಅಂತೇಳಿ ಎಲ್ಲ ಜಾತಿಗಳನ್ನ ಮಾಡ್ಬಿಟ್ರಿ, ಆಯ್ತಾ? ಇನ್ನೊಂದು ಕಡೆ ಧರ್ಮಗಳು ಅಂತ ಮಾಡಿ ದೇಶನೇ ಹಾಳು ಮಾಡ್ಬಿಟ್ರಿ. ಇನ್ನೊಂದು ಕಡೆ ಈ ದೇವ್ರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ರಿ. ಎಲ್ಲಿ ತನಕ ಜನಗಳೇ ನೀವು ಬುದ್ಧಿ ಕಲಿದಿಲ್ವೋ, ಸತ್ಯವನ್ನ ಬಿಟ್ಟು ಅಸತ್ಯವನ್ನೇ ಸತ್ಯ ಅಂತ ನಂಬ್ಕೊಂಡಿರ್ತಾರೋ, ನೀವು ಉದ್ಧಾರ ಆಗುದಿಲ್ಲ, ನಾನು ಉದ್ಧಾರ ಆಗುದಿಲ್ಲ, ನಮ್ಮ ಮುಂದಿನ ಪೀಳಿಗೆನೂ ಉದ್ಧಾರ ಆಗುದಿಲ್ಲ, ಈ ಭಾರತ ಉದ್ಧಾರ ಆಗುದೇ ಇಲ್ಲ. ದಯಮಾಡಿ ಇವಾಗ್ಲಾದ್ರೂ ಸ್ವಲ್ಪ ಕಾಮನ್, ಯಾರು ಯಾವುದೇ ಡೌಟ್ಸ್ ಇದ್ರು ಅಥವಾ ಯಾರು ಏನೇ ಕ್ವಶನ್ ಮಾಡ್ಬೇಕಾದ್ರೂ ನನಗೆ ಫೋನ್ ಮಾಡಿ. ನೀವು ಯಾರೇ ಆರ್ಗ್ಯೂ ಮಾಡಿ, ನಾನು ನಿಮ್ಗೆ ಪ್ರಾಕ್ಟಿಕಲ್ ಥಿಯರಿ ತೋರಿಸ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, 9945123126. ನೀವು ಸ್ಪಿರಿಚುವಲ್ ಬರ್ತಿರೋ, ಆಧ್ಯಾತ್ಮಿಕ ಬರ್ತಿರೋ, ಅನಾಟಮಿ ಬಗ್ಗೆ ಕೇಳ್ತಿರೋ, ಯಾವುದ್ರ ಬಗ್ಗೆ ಬೇಕಾದ್ರೂ ನನ್ನ ಕ್ವಶನ್ ಮಾಡಿ. ಸೊ ಮತ್ತೊಮ್ಮೆ ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಯಾರು ಬೇಕಾದರೂ ಕಾಲ್ ಮಾಡಿ ನನಗೆ, 9945123126. ಯೋಗ ಗುರು KV Mahadev, Thyagarajanagar, Bengaluru.